ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಜಗತ್ತಿನ ಸರ್ವ ಜೀವಿಗಳು ಬಯಸುವುದು ಆನಂದ. ಆ ಆನಂದ ಹೊಂದಬೇಕಾದರೆ ನಮ್ಮ ಮನಸ್ಸು ನೆಮ್ಮದಿ ಮತ್ತು ಶಾಂತಿಯಿಂದ ಸಂತೋಷದಿಂದ ಇರಬೇಕಾಗತ್ತೆ ಅಲ್ವಾ? ಈ ಜಗತ್ತಿನಲ್ಲಿ ಸುಖವೂ ಇದೆ, ದುಃಖವೂ ಇದೆ. ಕಷ್ಟ ಬಂದಾಗ ಸಾಂತ್ವನದ ಮಾತುಗಳನ್ನು ನಮ್ಮ ಹೃದಯ ಬಯಸ್ತಾನೆ ಇರುತ್ತೆ ಅಲ್ವಾ? ತರಹ ನಮ್ಮ ಮನಸ್ಸಿನ ಜೊತೆ ನಾವು ಒಂದು ಭಾವನಾತ್ಮಕ ಹೋರಾಟವನ್ನ ನಡೆಸ್ತಾನೆ ಇರ್ತೀವಿ. ಅದ್ಯಾಕೆ ಹೀಗೆ, ಇದ್ಯಾಕೆ ಹೀಗಾಯ್ತು ಅಂತ ಹೇಳಿ ಅಲ್ವಾ? ವಿವಿಧ ಆಲೋಚನೆಗಳಿಗೆ, ಅವರವರ ಮನೋಧರ್ಮಕ್ಕೆ, ಅಭಿಪ್ರಾಯಕ್ಕೆ ಅನುಗುಣವಾಗಿ ಮನಸ್ಸು ಅನ್ನೋದು ಆಗಾಗ ನಮಗೆ ಪ್ರತಿಕ್ರಿಯೆ ನೀಡ್ತಾನೆ ಇರುತ್ತೆ. ನಾವು ಯಾವ ರೀತಿಯ ಆಲೋಚನೆಗಳನ್ನ, ಯೋಜನೆಗಳನ್ನ ಹಾಕ್ತೀವಿ ಅನ್ನೋದ್ರ ಮೇಲೆ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಬೀಜವನ್ನು ನಾವು ಬಿತ್ತಿದ್ದೀವಿ ಅಂದಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳ ನಿರೀಕ್ಷೆ ನಮ್ಮ ಮನಸ್ಸು ಕೂಡ ಪ್ರತಿಕ್ರಿಯೆ ಮಾಡುತ್ತೆ. ಅದೇ ರೀತಿ ನಾವು ಯಾವುದಾದ್ರೂ ಕೆಟ್ಟ ವಿಚಾರಗಳತ್ತ ನಮ್ಮ ಮನಸ್ಥಿತಿಯನ್ನು ವಾಲಿಸ್ತಾ ಇದ್ದೀವಿ ಅಂದರೆ ನಮ್ಮ ಮನಸ್ಸು ಕೂಡ ಅದಕ್ಕೆ ಪ್ರತಿಕ್ರಿಯಿಸುತ್ತೆ ಸ್ನೇಹಿತರೆ. ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ, ಅವರ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಅದು ಸುಮ್ಮನೆ ಆಗಿಲ್ಲ, ಪೂರ್ವ ನಿರ್ಧಾರಿತವಾಗಿತ್ತು ನಮ್ಮ ಬದುಕಲ್ಲಿ ಅದು. ನಾವು ಜೀವನದಲ್ಲಿ ಏನೇ ಪಡಿಬೇಕು ಅಂತ ಹೇಳಿ ಬಯಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಒಂದು ಶುದ್ಧವಾದ ಸಂಕಲ್ಪ ಬೇಕು. ಸಂಕಲ್ಪಕ್ಕೆ ಅನುಗುಣವಾಗಿ ನಾವು ಪ್ರಯತ್ನ ಪಡಬೇಕು. ಆ ಬಾಬಾರವರ ಕೃಪೆಯನ್ನು ಅರಿತು ನಾವು ನಮ್ಮ ಜೀವನವನ್ನು ಒಂದು ಒಳ್ಳೆಯ ಕರ್ಮದ ಉದ್ದೇಶದಡೆಗೆ ಸಾಗಿಸ್ಬೇಕು. ಖಂಡಿತವಾಗಿಯೂ ನಾವು ಬಯಸಿದ ಇಚ್ಛೆಗಳು ಈಡೇರಲಿಕ್ಕೆ ಶುರುವಾಗ್ತವೆ. ನಮ್ಮನ್ನು ನಾವು ಸಂಪೂರ್ಣವಾಗಿ ಬಾಬಾರವರಿಗೆ ಅರ್ಪಿಸಿಕೊಂಡಾಗ ಜೀವನದ ಕೆಲವು ವಿಚಾರಗಳು ನಮಗೆ ಅರ್ಥವಾಗಲಿಕ್ಕೆ ಶುರುವಾಗ್ತವೆ. ದಿವ್ಯ ಮೌಲ್ಯಗಳನ್ನು ನಾವು ಅರ್ಥಕೊಂಡಾಗ ಶುದ್ಧ ಮನಸ್ಸು ನಮ್ಮಲ್ಲಿ ಜಾಗೃತಗೊಳ್ಳುತ್ತೆ ಅಲ್ವಾ? ದೇವರು ಅವರವರ ಕರ್ಮಕ್ಕನುಸಾರವಾಗಿ ಕೆಲಸವನ್ನ ಹಂಚಿರ್ತಾರೆ. ನಮ್ಮ ಪಾಲಿನ ಕೆಲಸವನ್ನ ನಾವು ಯಾವಾಗ ಒಂದು ಗುರು ಸೇವೆ, ಭಗವಂತನ ಸೇವೆ ಅಂತ ಹೇಳಿ ನಾವು ಭಾವನೆ ಹೊಂದಿರ್ತೀವಲ್ವಾ, ಆ ಕ್ಷಣ ಅದ್ಭುತವಾದ ಪ್ರೇರಣೆಯ ಶಕ್ತಿಯನ್ನ ಆ ಗುರುವು ನಮಗೆ ತುಂಬ್ತಾರೆ. ಹಾಗೆ ರಕ್ಷಕರಾಗಿ, ಮಾರ್ಗದರ್ಶಕರಾಗಿ ನಮ್ಮ ಜೊತೆ ನಿಲ್ತಾರೆ ಸ್ನೇಹಿತರೆ. ನಮ್ಮ ಶಕ್ತಿಯನ್ನ ಬಳಸಿಕೊಂಡ ನಮ್ಮ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಆ ವಿಚಾರವನ್ನು ವಿಶ್ಲೇಷಿಸಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತೆ. ಆಗ ಆ ಕೆಲಸ ಖಂಡಿತವಾಗಿಯೂ ಆಗತ್ತೆ ಸ್ನೇಹಿತರೆ. ನಮ್ಮ ಮನಸ್ಸಿಗೂ, ನಮ್ಮ ಪ್ರಾರ್ಥನೆಗೂ, ನಮ್ಮ ಎದುರಿಗಿರುವ ಗುರುವಿಗೂ, ಭಗವಂತನಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಈ ಪ್ರಕೃತಿಗೂ, ಈ ಬ್ರಹ್ಮಾಂಡಕ್ಕೂ. ಯಾಕಂದ್ರೆ ಈ ಬ್ರಹ್ಮಾಂಡದ ಒಂದು ಕಣ ನಾವಾಗಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ನಾವೇನು ಬಯಸ್ತೀವೋ ಅದು ನಮಗೆ ಪ್ರತಿಯಾಗಿ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಉದಾಹರಣೆಯಾಗಿ ಒಬ್ಬರು ನನಗೆ ಈ ವಿಡಿಯೋ ಮಾಡಬೇಕಾದ್ರೆ ಮುಂಚೆ ಒಬ್ಬರು ಒಂದು ಫೋನ್ ಮಾಡಿದರು. ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ನಾನು ಬಹಳ ಅಂದರೆ ಬಹಳ ದುಃಖದಲ್ಲಿದ್ದಾಗ ನನಗೆ ಈ ವಿಡಿಯೋಗಳು ಸಿಕ್ಕಿದ್ದು. ಆಗಿನಿಂದ ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆಯ ಭರವಸೆಯೊಂದಿಗೆ, ಆತ್ಮವಿಶ್ವಾಸದೊಂದಿಗೆ ಬದುಕ್ತಿದ್ದೀನಿ. ಹಾಗೆ ನನ್ನನ್ನು ಬಾಬಾ ಕೂಡ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಆ ರೀತಿಯ ಅನುಭವಗಳನ್ನು, ಅನುಭೂತಿಗಳನ್ನು ನನ್ನ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಚಮತ್ಕಾರಗಳ ರೀತಿಯಲ್ಲಿ, ಪವಾಡಗಳ ರೀತಿಯಲ್ಲಿ ಅವರು ನನಗೆ ಮೂಡಿಸಿದ್ದಾರೆ ಅಂತೇಳಿ ಅವರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ.
ಈ ವಿಡಿಯೋಗಳು ಅವರ ಅತ್ಯಂತ ದುಃಖದ ಸಮಯದಲ್ಲಿ ಕೈಗೆ ಸೇರಿ ಬಾಬಾರವರ ಕಡೆ ಅವರ ಆಕರ್ಷಣೆಯಾಗಿ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಬಾಬಾರವರ ವ್ರತಗಳನ್ನಾಗಲಿ ಪೂಜೆಗಳನ್ನಾಗಲಿ ನಾಮಸ್ಮರಣೆಗಳನ್ನಾಗಲಿ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಇದು ಪೂರ್ವ ನಿರ್ಧಾರಿತವಾಗಿತ್ತು. ಯಾವುದೋ ಜನ್ಮದ ಸುಕೃತ ಪುಣ್ಯ ಅವರ ಕೈ ಹಿಡಿದಿತ್ತು ಈ ಸಮಯದಲ್ಲಿ. ಅಂದರೆ ಅವರ ಅತ್ಯಂತ ಕಷ್ಟದ ಸಂದರ್ಭದಲ್ಲಿ ಬಾಬಾ ಒಬ್ಬ ಗುರುವು ಅವರ ಕೈಯನ್ನು ಹಿಡಿದಿದ್ದಾರೆ ಅಂದರೆ ಖಂಡಿತವಾಗಿ ಅವರ ಮುಂದಿನ ಜೀವನ ಅದ್ಭುತವಾಗಿ ತಿರುವನ್ನು ಪಡ್ಕೊಳ್ಳುತ್ತೆ. ಹಾಗೆ ಮಾರ್ಗದರ್ಶನ ಮಾಡ್ತಾ ಗುರುವು ರಕ್ಷಣೆಯನ್ನು ನೀಡ್ತಾ ಏನು ಮಾಡಬೇಕು ಏನು ಮಾಡಬಾರ್ದು, ಯಾವುದು ತಪ್ಪು ಮಾಡಿದ್ದೆ, ಯಾವ ರೀತಿ ತಿದ್ಕೊಳ್ಬೇಕು ಅನ್ನುವ ಹಂತ ಹಂತವಾದ ಮಾರ್ಗದರ್ಶನ ಅವರಿಗೆ ಮಾಡ್ತಾ ಹೋಗ್ತಾರೆ. ಅದೇ ಈಗ ಅವರ ಜೀವನದಲ್ಲಿ ನಡೆದಿರೋದಂತೆ ಸ್ನೇಹಿತರೆ. ಅತ್ಯಂತ ಹತ್ತಿರದ ಸಂಬಂಧಿಕರೊಬ್ಬರು ಆಸ್ಪತ್ರೆಯಲ್ಲಿದ್ದರಂತೆ. ಇನ್ನೇನು ಕೊನೆ ಸ್ಟೇಜು ಕ್ಯಾನ್ಸರ್, ಸತ್ತು ಹೋಗುವಂಥ ಸಂದರ್ಭ. ಸಂದರ್ಭದಲ್ಲಿ ಮನೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ವೈದ್ಯರು ಹೇಳಿದಾಗ ಇವರು ಅವರ ಫೋಟೋವನ್ನು ತರಿಸ್ಕೊಂಡು ಬಾಬಾರವರ ಮೂರ್ತಿಯ ಎದುರಿಗೆ ಆ ಫೋಟೋವನ್ನು ಇಟ್ಟು ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಾಮಸ್ಮರಣೆಯನ್ನು ಮಾಡ್ಕೊಂಡಿದ್ರಂತೆ. ಹುಷಾರಾಗಬೇಕು ಬಾಬಾ ಇವರು ಅಂತ ಹೇಳಿ, ಇವರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ರಂತೆ. ತಾಯಿಯವರು ಭರವಸೆ ಕಳ್ಕೊಂಡಿದ್ರೇನೋ ಗೊತ್ತಿಲ್ಲ, ಆದರೆ ಇವರಲ್ಲಿ ಆ ಭರವಸೆ ಇತ್ತು. ಅವ್ರು ಯಾವುದೇ ಕಾರಣಕ್ಕೂ ಸಾಯಬಾರ್ದು, ಬದುಕಬೇಕು ಅಂತ ಹೇಳಿ ಇವರಲ್ಲಿ ಭರವಸೆ ಇತ್ತು. ಆ ಭರವಸೆಯೊಂದಿಗೆ ಇವರು ಒಂದು ಪ್ರಾರ್ಥನೆಯನ್ನು ಮಾಡಿದ್ರು. ಅವರ ಫೋಟೋವನ್ನು ತರಿಸ್ಕೊಂಡು ಮನೆಯಲ್ಲಿಟ್ಟು ಹುಷಾರೇ ಆಗೋದಿಲ್ಲ, ಸತ್ತು ಹೋಗ್ತಾರೆ ಅಂತ ಹೇಳಿ ವೈದ್ಯರೇ ಅವರನ್ನು ನಿರ್ಲಕ್ಷಿಸಿ ಮನೆಗೆ ಹೋಗಿ ಅಂದೋರು ಇವತ್ತು ಹೇಗಿದ್ದಾರೆ ಅಂದರೆ ಅವ್ರ ತೋಟದಲ್ಲಿ ಅವ್ರ ಕೆಲಸ ಮಾಡಿಕೊಂಡು ಅವ್ರ ಅಡುಗೆ ಅವರೇ ಮಾಡಿಕೊಂಡು ಊಟ ಮಾಡಿಕೊಂಡು ಆರಾಮಾಗಿದ್ದಾರಂತೆ. ಇದಕ್ಕೆ ಏನು ಹೇಳ್ತೀರಾ? ಇನ್ನೊಂದು ವಿಚಾರದಲ್ಲೂ ಹಾಗೆ ಆಗಿತ್ತಂತೆ. ಅವರಿಗೂ ಕೂಡ ಪಾರ್ಶ್ವವಾಯು ಆಗಿತ್ತಂತೆ. ಆಗ ಕೂಡ ವೈದ್ಯರು ಇವರು ಬದುಕೋದಿಲ್ಲ, ಕರ್ಕೊಂಡು ಹೋಗಿ ಮನೆಗೆ ಅಂದಾಗ ಇವರು ಅವ್ರ ಬಗ್ಗೆನೂ ಕೂಡ ಒಂದು ಭರವಸೆಯ ಪ್ರಾರ್ಥನೆಯನ್ನು ಬಾಬಾರವರ ಹತ್ರ ಮಾಡ್ಕೊಂಡಿದ್ರಂತೆ. ಅವರು ಕೂಡ ಚೆನ್ನಾಗಿದ್ದಾರಂತೆ ಸ್ನೇಹಿತರೆ. ಅಂದರೆ ನಾಳೆನೇ ಸತ್ತೋಗ್ತಾರೆ ಮನೆಗೆ ಕರ್ಕೊಂಡು ಹೋಗಿ ಅಂದೋರು ಇವತ್ತಿನವರೆಗೂ ಬದುಕಿದ್ದಾರೆ ಅಂದರೆ ಇದಕ್ಕೇನು ಅರ್ಥ? ಅದಕ್ಕೆ ಸ್ನೇಹಿತರೆ ಹೇಳೋದು, ಅವರು ಹರಿಸೋದು ಬೇಡ, ನೊಂದೋರು ಶಪಿಸೋದು ಬೇಡ ಅಂತೇಳಿ ಅದಕ್ಕೆ ಹೇಳೋದು. ಅದು ತಾನಾಗಿಯೇ ತನ್ನ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ನಾವು ಆಡುವ ಶಬ್ದಗಳಿಗೆ ಅದರದ್ದೇ ಆದ ಒಂದು ಊರ್ಜೆಗಳಿರ್ತವೆ. ನಾವು ಹಾಗಾಗಿ ನಮ್ಮ ಜೀವನದಲ್ಲಿ ಏನೋ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ದೀವಿ, ಒಳ್ಳೆ ರೀತಿಲಿ ಬಾಳಬೇಕು ಅಂತ ಬಯಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಾವು ಅದನ್ನು ಪದೇ ಪದೇ ಪುನರಾವರ್ತನೆಯನ್ನು ನಮ್ಮ ಮನಸ್ಸಲ್ಲಿ ಮಾಡಿಕೊಂಡಾಗ ಖಂಡಿತ ನಮ್ಮ ಜೀವನದಲ್ಲಿ ಅದು ನಡೆಯುತ್ತೆ. ಹಣೆ ಬರನೇ ಇಷ್ಟು ಬಿಡು, ನನ್ನ ಜೀವನದಲ್ಲಿ ನನಗೆ ಏನು ಒಳ್ಳೇದಾಗಲ್ಲ ಅಂತೇಳಿ ನಾವು ಅಂದ್ಕೊಂಡ್ರೆ ಖಂಡಿತವಾಗಿಯೂ ಅದೇ ನಮಗೆ ಸಿಗತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಆಡುವ ಪ್ರತಿಯೊಂದು ಶಬ್ದಗಳಿಗೂ ಅದರದ್ದೇ ಆದ ತರಂಗಗಳನ್ನು ಬಿಡುಗಡೆ ಮಾಡುವ ಶಕ್ತಿ ಇದೆಯಂತೆ. ಹಾಗಾಗಿ ಅದರ ಪ್ರಕಾರವೇ ನಮ್ಮ ಜೀವನ ಕೆಲವೊಂದು ಸಾರಿ ನಿರ್ಧಾರವಾಗತ್ತೆ. ಹಾಗಾಗಿ ಕೆಲವರಿಗೆ ನಾವು ನೋವು ಕೊಟ್ಟಿದ್ದೀವಿ, ಅವರಿಗೆ ಸಮಸ್ಯೆ ಮಾಡಿದ್ದೀವಿ, ಅವ್ರಿಗೆ ಏನೋ ದುಃಖ ಕೊಟ್ಟಿದ್ದೀವಿ ಅಂದಾಗ ಅವರು ನಮಗೆ ಶಪಿಸೋದು ಬೇಡ, ಅದು ತಾನಾಗಿಯೇ ಶಾಪವಾಗಿ ನಮಗೆ ಪರಿಣಾಮ ಬೀರ್ಬಿಡುತ್ತೆ. ಅದೇ ನಾವು ಯಾರಿಗೋ ಒಬ್ಬರಿಗೆ ಒಳ್ಳೇದು ಮಾಡಿದ್ದೀವಿ, ಹಾಗೆ ಯಾರಿಗೋ ಹಸಿದವರಿಗೆ ಊಟವನ್ನು ಕೊಟ್ಟಿದ್ದೀವಿ, ಹಾಗೆ ನಿಸ್ಸಹಾಯಕರಿಗೆ ಸೇವೆ ಮಾಡಿದ್ದೀವಿ ಅಂದಾಗ ಅವರು ನಮಗೆ ಹರಿಸೋದೇ ಬೇಡ, ಅದು ತಾನಾಗಿಯೇ ಫಲದ ರೂಪದಲ್ಲಿ ಪುಣ್ಯದ ರೂಪದಲ್ಲಿ ನಮ್ಮ ಬೆನ್ನು ಹತ್ತಿ ಬರುತ್ತೆ ಸ್ನೇಹಿತರೆ. ಬಾಬಾರವರು ಯಾವಾಗಲೂ ಹೇಳೋದು, ನಿನ್ನ ಕರ್ಮದ ಮೇಲೆ, ನಿನ್ನ ಒಳ್ಳೆಯ ಉದ್ದೇಶದ ಮೇಲೆ ನಿನ್ನ ಭವಿಷ್ಯ ನಿಂತಿರೋದು. ಹಾಗಾಗಿ ನೀನು ಸದಾ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ನಿನ್ನ ಜೀವನದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತಾ ಒಳ್ಳೆಯ ಉದ್ದೇಶವನ್ನು ಹೊಂದು. ಖಂಡಿತವಾಗಿಯೂ ನಿನ್ನ ಜೊತೆ ನಾನು ನಿಂತು ನೀನು ಇಚ್ಛಿಸುವ ಇಚ್ಛೆಗಳನ್ನು ಈಡೇರಿಸಿಕೊಡ್ತೀನಿ. ನಿನ್ನ ಪಾಪ ಎಂಥದ್ದೇ ಇದ್ದರೂ ನಾನು ಅದನ್ನು ಬರೆಸ್ಕೊಳ್ತೀನಿ ಅಂತ ಬಾಬಾರವರು ವಚನಗಳಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಅವರ 11 ವಚನಗಳಲ್ಲಿ ಇದು ಕೂಡ ಒಂದು ವಚನವಾಗಿದೆ. ಆ ವಚನದ ಮೂಲಕ ಅವರು ಇಂದಿಗೂ ಕೂಡ ಸಚೇತರಾಗಿ ನಮ್ಮ ಜೊತೆ ನಮ್ಮ ಬದುಕನ್ನು ಬೆಳಗ್ತಾ ನಮ್ಮ ಜೊತೆಗೆ ಇದ್ದಾರೆ. ಇವರು ಮಾಡಿದ ಪ್ರಾರ್ಥನೆ, ಬಾಬಾರವರ ಮೇಲೆ ಇವರಿಗಿದ್ದ ಭರವಸೆ, ನಂಬಿಕೆಯನ್ನು ಬಾಬಾ ಉಳಿಸ್ಕೊಂಡಿದ್ದಾರಲ್ಲಿ. ಅಂದರೆ ನಾವು ಯಾರಿಗೋ ಒಳ್ಳೇದಾಗಲಿ ಅಂತೇಳಿ ಬಯಸಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಆ ಪ್ರಾರ್ಥನೆ ಫಲಿಸತ್ತೆ. ನಾವು ತಂದೆ ತಾಯಿಯಾಗಿ ನಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ನನ್ನ ಮಕ್ಕಳು ತುಂಬ ಚೆನ್ನಾಗಿರಬೇಕು, ತುಂಬ ಚೆನ್ನಾಗಿ ಬಾಳಬೇಕು, ಆರೋಗ್ಯವಂತರಾಗಿ ಸಂತೋಷವಾಗಿ ನೂರು ಕಾಲ ಬಾಳಬೇಕು ಅಂತೇಳಿ ಹೇಗೆ ನಮ್ಮ ಮಕ್ಕಳ ಬಗ್ಗೆ ಸದಾ ಕನಸನ್ನು ಕಾಣ್ತಾ ಇರ್ತೀವಿ, ಹಾಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀವಲ್ವ, ಖಂಡಿತವಾಗಿಯೂ ತಂದೆ ತಾಯಿಯ ಪ್ರಾರ್ಥನೆ ಫಲಿಸುತ್ತೆ ಸ್ನೇಹಿತರೆ. ಅದೇ ರೀತಿ ನಾವು ಯಾರಿಗೋ ಹುಷಾರಿಲ್ಲ, ಯಾರದ್ದೋ ಕಷ್ಟ ನೋಡಿ ನಾವು ಕೂಡ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಆ ಪ್ರಾರ್ಥನೆಗೆ ಫಲ ಇದೆ. ಯಾಕಂದರೆ ಅದು ನಿಸ್ವಾರ್ಥದ ಪ್ರಾರ್ಥನೆಯಾಗಿದೆ. ಯಾವುದೇ ರೀತಿ ಸ್ವಾರ್ಥ ಇಲ್ಲ ಆ ಮನುಷ್ಯನಿಗೆ. ನನಗೇ ಬೇಕು, ನನಗೆ ಒಳ್ಳೆಯದಾಗಲಿ, ನಾನೇ ಹುಷಾರಾಗಲಿ, ನನಗೆ ಎಲ್ಲ ಬೇಕು ಅಂತೇಳಿ ಅಂದ್ಕೊಳ್ತಾ ಇಲ್ಲ. ಅವನು ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದಾನೆ ಅಂದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಅದು ನಮ್ಮ ಪುಣ್ಯವಾಗಿ ನಮ್ಮ ಹಿಂದೆಯೇ ನಮ್ಮನ್ನು ಕಾಪಾಡ್ತಾ ರಕ್ಷಣೆಯಾಗಿ ನಿಂತಿರುತ್ತೆ ಸ್ನೇಹಿತರೆ. ಅವ್ರ ಜೀವನದಲ್ಲಿ ಈಗ ಬಾಬಾರವರನ್ನು ನಂಬಿದ ಮೇಲೆ ಅನೇಕ ರೀತಿಯ ಬದಲಾವಣೆಗಳಾಗಿದ್ದಾವಂತೆ, ಮನಸ್ಸಿಗೆ ಶಾಂತಿ ಇದೆಯಂತೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರ ಸಮಸ್ಯೆಯ ಸುಳಿಗೆ ಸಿಲುಕಿದಾಗ ಅವರಿಗೆ ಅದಕ್ಕೆ ಪರಿಹಾರ ಕೂಡ ತಕ್ಷಣ ತಕ್ಷಣ ಸಿಗ್ತಾ ಇದೆ. ಅದಕ್ಕೆ ಅವ್ರು ಹೇಳ್ಕೊಳ್ತಾ ಇದ್ರು, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ಸರಿ ಮಾಡ್ತಾರೆ ಇದ್ದಾರೆ, ಸರಿ ಮಾಡ್ಲಿಕ್ಕೋಸ್ಕರನೇ ಬಾಬಾ ನನ್ನ ಜೀವನದಲ್ಲಿ ಬಂದಿದ್ದಾರೆ. ಅವ್ರು ಬಂದ ಮೇಲೆ ನನ್ನ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೆಯ ಬದಲಾವಣೆಗಳಾಗಿವೆ. ನನಗೆ ತುಂಬ ಧೈರ್ಯ ಇದೆ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ಸರಿಪಡಿಸಿಕೊಡ್ತಾರೆ ಅನ್ನೋ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನಾನು ದಿನನಿತ್ಯ ಬಾಬಾರವರ ಸೇವೆಯನ್ನು ಮಾಡ್ತಾ ಆರಾಮಾಗಿದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋ ವಿಚಾರ ಏನಿದೆ ಅಂದರೆ, ಬಾಬಾರವರೇ ನಮ್ಮನ್ನು ಆರಿಸಿ ಬರ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ನಮ್ಮ ಸುಕೃತ ಪುಣ್ಯದ ಫಲ. ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಪುಣ್ಯದ ಫಲ ನಮಗೆ ಈ ರೀತಿಯಾಗಿ ಬಂದು ಸೇರುತ್ತೆ ಸ್ನೇಹಿತರೆ. ಹಾಗೆ ಅವ್ರು ಇನ್ನೊಂದು ವಿಚಾರವನ್ನು ಹೇಳ್ಕೊಂಡ್ರು. ಹಾಗೆ ಮೊನ್ನೆ ಕಾಲ ಆಪ್ರೇಷನಿಗೆ ಅಂತೇಳಿ ನಾನು ನನ್ನ ಕೈಲಾದ ಸಹಾಯ ಮಾಡಿದ್ದೆ. ಹೇಗೋ ಏನೋ ಗೊತ್ತಿಲ್ಲ, ನನ್ನ ಅಕೌಂಟಿಗೆ 1,000 ಇದ್ದಕ್ಕಿದ್ದ ಹಾಗೆ ಮರಳಿ ಬಂದಿದೆ. ಎಲ್ಲಿಂದ ಹೇಗೆ ಎತ್ತ ಅಂತೇಳಿ ನಾನು ವಿಚಾರ ಮಾಡಿದೆ. ಎಲ್ಲಿಂದ ಬಂದಿದೆ ಅಂತೇಳಿ ನನಗೆ ಗೊತ್ತಿಲ್ಲ, ಈ ರೀತಿಯಾಗಿ ಬಂದಿದೆ. ಹಾಗೆ ಮತ್ತೆ ಯಾವುದೋ ಒಂದು 1,000 ರೂಪಾಯಿ ದುಡ್ಡು ಕೂಡ ನನ್ನ ಅಕೌಂಟಿಗೆ ಬಂದಿದೆ ಅಂತ ಹೇಳ್ಕೊಂಡ್ರು. ನಾನು ಕೊಟ್ಟಿದ್ದು 3,000, ಆದರೆ ನನಗೆ ಸಿಕ್ಕಿದ್ದು 5,000 ಅಂತ ಹೇಳಿ ಅವರು ಹೇಳ್ಕೊಂಡ್ರು ಸ್ನೇಹಿತರೆ. ಕೊಡೋದು ಅಷ್ಟೇ ನಮ್ಮ ಕೆಲಸ, ಅಂದರೆ ನೀನು ಕರ್ಮವನ್ನು ಮಾಡು, ಫಲದ ನಿರೀಕ್ಷೆ ಮಾಡಬೇಡ ಅಂತೇಳಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಬಾಬಾನು ಕೂಡ ಇದನ್ನೇ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಯಾರಿಗೋ ಸಹಾಯ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಅದರಿಂದ ನನಗೇನೋ ಒಳ್ಳೇದಾಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡಬಾರ್ದು. ನಮ್ಮ ಕೈಯಲ್ಲಿ ಮಾಡೋಕ್ಕಾಗತ್ತಾ? ಖಂಡಿತವಾಗಿ ಅದು 1 ರೂಪಾಯಿ ಸಹಾಯ ಆಗಲಿ ನಾವು ಮಾಡಬೇಕು, ನಾವು ಕರ್ಮ ಮಾಡಬೇಕು. ಅದರ ಫಲವನ್ನು ಆ ಬಾಬಾ ಖಂಡಿತವಾಗಿ ಒಬ್ಬ ಗುರುವಾಗಿ ನಮಗೆ ಕೊಡಿಸೇ ಕೊಡಿಸ್ತಾರೆ. ನಾವು ಬಯಸಿದ್ದೆಲ್ಲವನ್ನ ನಮ್ಮ ಜೀವನದಲ್ಲಿ ನಾವು ಪಡ್ಕೊಳ್ಬೇಕು ಅಂತೇಳಿ ನಾವು ಹಂಬಲಿಸ್ತಾ ಇದ್ವಿ. ಬಾಬಾ ಕೂಡ ಅದನ್ನು ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ, ನಮಗೋಸ್ಕರ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಹೇಗಪ್ಪ ಅಂದರೆ ನಮ್ಮಿಂದನೇ, ನಮ್ಮ ಮೂಲಕನೇ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ. ಹಾಗೆ ಕೆಟ್ಟದನ್ನು ಕಳ್ಕೊಳ್ಳಿಕ್ಕೆ ಅನೇಕ ರೀತಿಯ ದಾರಿಗಳನ್ನು ತೋರಿಸ್ತಾ ಇದ್ದಾರೆ. ಈ ರೀತಿಯಾಗಿ ಬಾಬಾ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಇದರಿಂದ ನಾವು ನಮ್ಮ ಜೀವನವನ್ನು ಹಾಗೆ ನಮ್ಮನ್ನು ಅನೇಕ ರೀತಿಯ ಒಳ್ಳೆಯ ಗುಣಗಳಿಂದ ಬದಲಾಯಿಸ್ಕೊಂಡಿದ್ದೀವಿ, ಒಳ್ಳೆಯ ವ್ಯಕ್ತಿತ್ವದಿಂದ ನಾವು ಬದಲಾಗಿದ್ದೀವಲ್ವ. ಖಂಡಿತವಾಗಿ ಈ ರೀತಿ ಬದಲಾಗಿ ನಾವು ಒಂದು ಜೀವನದಲ್ಲಿ ಹೊಸ ಶುರುವನ್ನೇ ನಾವು ಮಾಡಿದ್ದೀವಿ ಅಂದರೆ ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಬಯಸಿದ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ತವೆ, ನಮ್ಮ ಕನಸುಗಳು ನನಸಾಗ್ತವೆ.
ಎಲ್ಲಕ್ಕಿಂತ ಮಿಗಿಲಾಗಿ ಸರಳವಾಗಿಯೇ ಆದರೂ ಪರವಾಗಿಲ್ಲ, ನಾವು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ತೀವಿ. ಹೀಗೆ ಸ್ನೇಹಿತರೆ, ಎಷ್ಟೆಷ್ಟೋ ಅನುಭವಗಳನ್ನು ಹೇಳ್ಕೊಳ್ತಾರಲ್ಲ, ಖಂಡಿತ ಬಾಬಾರವರು ಇದ್ದಾರೆ. ಯಾರ್ಯಾರು ಯಾವ ಯಾವ ಮಟ್ಟಿಗೆ ಹೇಗೆ ಹೇಗೆ ಎಷ್ಟೆಷ್ಟರ ಮಟ್ಟಿಗೆ ಬಾಬಾರವರಲ್ಲಿ ಸಮರ್ಪಣೆಯಾಗಿದ್ದಾರೋ ಅಷ್ಟಷ್ಟೇ ರೀತಿಯ ಫಲಗಳನ್ನು ಜೀವನದಲ್ಲಿ ಭೋಗಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಅವರವರ ಮನಸ್ಸಿನ ದೃಢವಾದ ಭಕ್ತಿ, ಒಳ್ಳೆಯ ಸೇವೆಗಳ, ಒಳ್ಳೆಯ ಉದ್ದೇಶದ ಕರ್ಮಗಳ ಮೇಲೆ ಆಧಾರಿತವಾಗಿರುತ್ತೆ. ಹಾಗೆ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಇದೆ, ದೃಷ್ಟಿದೋಷ ಇದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಎಲ್ಲ ನಿನ್ನೆ ಕೂಡ ನಾನು ಸಾಕಷ್ಟು ಪರಿಹಾರಗಳನ್ನು ಮಾಡಿಕೊಡ್ರಿ. ಅಮಾವಾಸ್ಯೆ ಹುಣ್ಣಿಮೆ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ, ಶಕ್ತಿಯುತವಾದ ದಿನಗಳಾಗಿದ್ದಾವೆ ಇವು. ಯಾಕಂದರೆ ಈ ದಿನಗಳಲ್ಲಿ ನಾವು ಕೆಟ್ಟದನ್ನು ಬಯಸ್ತೀವಿ ಅಂದರೆ ಖಂಡಿತವಾಗಿಯೂ ಅದು ಕೆಟ್ಟದೇ ಆಗತ್ತೆ, ಒಳ್ಳೆಯದನ್ನು ಬಯಸಿದರೆ ಖಂಡಿತವಾಗಿಯೂ ಅದು ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಗುತ್ತೆ ಅಂತೇಳಿ ನಾನು ಎಷ್ಟೋ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ಪ್ರಕಾರ ನೀವು ಇವತ್ತು ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡ್ಕೊಳ್ಳಿಕ್ಕೆ ಇವತ್ತು ಶನಿವಾರ ಇದೆ, ಇಲ್ಲ ನೀವು ಬೆಳಗ್ಗೆ ಮಾಡ್ಕೊಳ್ತೀನಿ ಅಂದರೆ ನಾಳೆ ಭಾನುವಾರ ಇದೆ. ಭಾನುವಾರ ಗುರುವಾರ ಇಂಥ ನೆಗೆಟಿವ್ ಎನರ್ಜಿಯನ್ನು ಹೊರಗೆ ಹಾಕಲಿಕ್ಕೆ ಹಾಗೆ ಪಾಸಿಟಿವ್ ಎನರ್ಜಿಯನ್ನು ಮನೆಗೆ ನಮಗೆ ತುಂಬಿಸ್ಕೊಳ್ಳಿಕ್ಕೆ ಒಳ್ಳೆಯ ದಿನಗಳು ಸ್ನೇಹಿತರೆ ಇವತ್ತು. ಹಾಗಾಗಿ ಇವತ್ತು ರಾತ್ರಿ ಮಲಗಬೇಕಾದ್ರೆ ನೀವು ನಿಮ್ಮ ಮನೆಗೆ ಒಂದು ಹಿಡಿ ಕಲ್ಲುಪ್ಪನ್ನು ತಗೊಂಡು ನೀವು ಅಳಿಸಿ ಹೊರಗಡೆ ಎಸ್ದು ಮಲಗಿ ಅಂತ ಹೇಳಿದ್ದೀನಿ. ಹಾಗೆ ನಾಳೆ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡದಿದ್ರೂ ಪರವಾಗಿಲ್ಲ, ಕೈ ಕಾಲು ಮುಖ ತೊಳೆದು ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಿಡಿದು ನೀವು ಸಾಲ ಬಾಧೆಯನ್ನು ತೀರಿಸ್ಕೊಳ್ಬೇಕು ಅಂತ ಇದ್ದೀರಲ್ಲ, ಅದ್ರ ಬಗ್ಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಾನು ಬಹಳ ದಿನಗಳಿಂದ ಒಂದು ಸಾಲ ಬಾಧೆಯಲ್ಲಿ ಸಿಲುಕಿದ್ದೀನಿ, ಅದರಿಂದ ಹೊರಗೆ ಬರಲಿಕ್ಕೆ ನನಗೆ ಆಗ್ತಾ ಇಲ್ಲ, ಖಂಡಿತ ನನಗೆ ನೀವು ಸಹಾಯ ಮಾಡಬೇಕು. ಸಾಲವನ್ನು ತೀರಿಸ್ಕೊಳ್ಳಿಕ್ಕೆ, ಆ ಸಾಲದಿಂದ ಹೊರಗೆ ಬರಲಿಕ್ಕೆ ನಮ್ಗೆ ಯಾವುದಾದ್ರೂ ಒಂದು ದಾರಿಯನ್ನು ಮಾರ್ಗದರ್ಶನ ಮಾಡಿ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಉಪ್ಪನ್ನು ಕೈಯಲ್ಲಿ ಹಿಡ್ಕೊಂಡು, ಬಲಗೈಯಲ್ಲೇ ಹಿಡ್ಕೊಳ್ರಿ ಸ್ನೇಹಿತರೆ. ಇವತ್ತು ದಿನ ಈ ರೀತಿ ಮಾಡ್ರಿ, ನಾಳೆಯಿಂದ ಶುರು ಮಾಡ್ರಿ. ನಾಳೆ ಯಾರಿಗೆಲ್ಲ ಮಾಡೋಕ್ಕಾಗೋದಿಲ್ಲ ಅವರು ಗುರುವಾರದಿಂದ ಶುರು ಮಾಡ್ರಿ. ಅಲ್ಲಿಂದ 9 ದಿನ ಮಾಡಬೇಕು, ಈ ರೀತಿಯಾಗಿ ಮಾಡಬೇಕು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಈ ರೀತಿ ಮಾಡ್ಕೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಿಮ್ಮ ಸಾಲದ ಸಮಸ್ಯೆ ಇದ್ದರೆ ಮತ್ತು ಅನಾರೋಗ್ಯದ ಸಮಸ್ಯೆ ಇದ್ದವರು ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಹಣ ಯಾರಿಗೋ ಕೊಟ್ಟಿದ್ದೀವಿ, ಅದು ಹಣ ಬೇಗ ಮರಳಿ ಬರ್ತಾ ಇಲ್ಲ ಅಂದವರು ಕೂಡ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೈಕಾಲು ಮುಖ ತೊಳೆದು ನಿಮ್ಮ ಕೈಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ಹಿಡಿದು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಉಪ್ಪಿಗೆ ಅಂತಹ ಶಕ್ತಿ ಇದೆ ಸ್ನೇಹಿತರೆ. ಉಪ್ಪಾಗಿರ್ಬೋದು, ಲಿಂಬೆಹಣ್ಣಾಗಿರ್ಬೋದು, ಅದು ಅದರದ್ದೇ ಆದ ಶಕ್ತಿಯುತವಾದ ಎನರ್ಜಿಯನ್ನು, ಊರ್ಜೆಗಳನ್ನು ಹೊಂದಿದೆ. ಹಾಗಾಗಿ ನಾವು ಉಪ್ಪನ್ನಾಗಲಿ ಲಿಂಬೆಹಣ್ಣಾಗಲಿ ಒಬ್ಬರ ಕೈಯಿಂದ ಒಬ್ಬರ ಕೈಗೆ ತಗೊಳ್ಬಾರ್ದು. ಯಾವತ್ತಿಗೂ ಕೂಡ ಲಿಂಬೆಹಣ್ಣು ಕೂಡ ನಾವು ಒಬ್ಬರ ಕೈಯಿಂದ ಒಬ್ಬರಿಗೆ ಕೊಡಬಾರ್ದು, ತಗೊಳ್ಳಬಾರ್ದು ಸ್ನೇಹಿತರೆ. ಕೊಡೋರ ದೃಷ್ಟಿ, ಕೊಡೋರ ಮನಸ್ಸಿನ ಆಲೋಚನೆಗಳು ಹೇಗಿರ್ತವೋ ಅದು ನಮ್ಮನ್ನು ಪಾಸ್ ಮಾಡತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಉಪ್ಪನ್ನು ಮತ್ತು ಲಿಂಬೆ ಹಣ್ಣನ್ನು ಯಾರ ಕೈಯಿಂದನೂ ನಾವು ಇಸ್ಕೊಳ್ಬಾರ್ದು. ಇಸ್ಕೊಳ್ಳೋ ಅಂಥ ಸಂದರ್ಭ ಬಂದರೆ ಕೆಳಗಿಡಿ, ನಾವು ತಗೊಳ್ತೀವಿ ಅಂತ ಹೇಳಿ ಅದನ್ನು ತಗೊಳ್ಬೇಕು. ಯಾವತ್ತಿಗೂ ನಾವು ಉಪ್ಪನ್ನು ಡೈರೆಕ್ಟಾಗಿ ಒಬ್ಬರ ಕೈಯಿಂದ ತಗೊಳ್ಬಾರ್ದು, ಹಾಗೆ ಕೊಡ್ಲೂಬಾರ್ದು, ಹಾಗೆ ಲಿಂಬೆ ಹಣ್ಣನ್ನು ಅಷ್ಟೇ ಸ್ನೇಹಿತರೆ. ಈ ರೀತಿ ನೀವು ನಾಳೆ ಭಾನುವಾರದಿಂದ 9 ದಿನ ಪರಿಹಾರ ಮಾಡ್ಕೊಳ್ಳಿ. ಉಪ್ಪನ್ನು ಕೈಯಲ್ಲಿ ಹಿಡ್ಕೊಳ್ಬೇಕು, ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮ್ಮ ಸಾಲವನ್ನು ತೀರಿಸ್ಕೊಳ್ಳಿಕ್ಕೆ ಏನಾದರೂ ಬೇಗನೆ ನನಗೆ ದಾರಿ ಬೇಕು ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ತಿಳಿದೋ ತಿಳಿಯದೆಯೋ ನನ್ನಿಂದ ಕೆಲವು ತಪ್ಪುಗಳಾಗ್ಬಿಟ್ಟಿದ್ದಾವೆ, ತಪ್ಪು ನಿರ್ಧಾರಗಳಿಂದ ಈ ರೀತಿಯ ಸಾಲದ ಸಮಸ್ಯೆಯಲ್ಲಿ ನಾನು ಸಿಲುಕಿದ್ದೀನಿ. ಹಾಗಾಗಿ ನೀವು ನನಗೆ ಒಂದು ದಾರಿಯನ್ನು ತೋರಿಸ್ಬೇಕು, ನನ್ನನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಉಪ್ಪನ್ನು ಒಂದು ಲೋಟ ನೀರಿಗೆ ಹಾಕ್ಬಿಡ್ಬೇಕು ಸ್ನೇಹಿತರೆ. ಒಂದು ಲೋಟದಲ್ಲಿ ನೀರಿಟ್ಕೊಂಡು ಕೈಯಲ್ಲಿ ಹಿಡಿದಿರೋ ಉಪ್ಪನ್ನು ಆ ನೀರಿಗೆ ಹಾಕಿ ಆ ಉಪ್ಪನ್ನು ಏನು ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಶುದ್ಧ ಜಾಗದಲ್ಲಿ ಆ ನೀರನ್ನು ಚೆಲ್ಬಿಡಬೇಕು. ಎಷ್ಟೊತ್ತಿಗೆ ಚೆಲ್ಲಬೇಕು ಅಂದರೆ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡಿರ್ತೀವಲ್ವ, ಒಂದು 10-12 ಗಂಟೆ ಅಷ್ಟೊತ್ತಿಗೆ ನಾವು ಆ ಉಪ್ಪು ನೀರನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮತ್ತೊಮ್ಮೆ ಮಾಡಿಕೊಂಡು ನಾವು ಅದನ್ನು ಯಾವುದಾದ್ರೂ ಒಂದು ಖಾಲಿ ಜಾಗದಲ್ಲಿ ಚೆಲ್ಲಬೇಕು. ಯಾರೂ ತುಳಿಬಾರ್ದು ಅಂತಹ ಜಾಗದಲ್ಲಿ ಚೆಲ್ಲಬೇಕು. ಯಾವುದೇ ಗಿಡದ ಬುಡಕ್ಕೆ ಹಾಕಬೇಡ್ರಿ. ಉಪ್ಪು ನೀರು 9 ದಿನಗಳ ಕಾಲ, ಅಂದರೆ 9 ದಿನಗಳ ಕಾಲ ಹಾಕಬೇಕಾಗತ್ತಲ್ಲ ಈ ಉಪ್ಪು ನೀರನ್ನು. ಆಗ ಆ ಗಿಡದ ಎಲೆಗಳು ಉದುರ್ಲಿಕ್ಕೆ ಶುರುವಾಗ್ತವೆ. ತೆಂಗಿನ ಮರ ಇದ್ದರೆ ಹಾಕ್ಬೋದು, ತೆಂಗಿನ ಮರಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಬೇರೆ ದೊಡ್ಡ ಮರಗಳಿಗೆ ಹಾಕ್ಬೋದು. ಸಣ್ಣ ಪುಟ್ಟ ತುಳಸಿ ಗಿಡ ಈ ರೀತಿ ನಾವು ಬೇರೆ ಹೂವಿನ ಗಿಡಗಳನ್ನು ಬೆಳೆಸಿದ್ದೀವಿ ಅಂದರೆ ಅಲ್ಲಿಗೆ ಹಾಕಬಾರ್ದು, ಯಾಕಂದರೆ ಗಿಡದ ಎಲೆಗಳು ಉದುರುತ್ತವೆ. ಹಾಗಾಗಿ ಆ ರೀತಿ ಕೆಲಸ ಮಾಡಬೇಡಿ. ಯಾವುದಾದ್ರೂ ಖಾಲಿ ಜಾಗ ಇದೆ ಅಂದರೆ ಅಲ್ಲಿಗೆ ಹಾಕ್ಬಿಡಿ. ಈ ರೀತಿಯಾಗಿ 9 ದಿನಗಳ ಕಾಲ ನಿಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಬಾಬಾರವರ ಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಓಂ ಆಪತ್ ಬಾಂಧವ ಸಾಯಿನಾಥಾಯ ನಮಃ, ಓಂ ಆಪತ್ ಬಾಂಧವ ಸಾಯಿನಾಥಾಯ ನಮಃ ಅನ್ನುವ ಮಂತ್ರವನ್ನು 9 ಬಾರಿ ಹೇಳ್ಕೊಳ್ಳಿ ಈ ಉಪ್ಪನ್ನು ಕೈಯಲ್ಲಿ ಹಿಡಿದು. ನಂತರ ನಿಮ್ಮ ಸಾಲದ ಸಮಸ್ಯೆಯನ್ನು ಹೇಳ್ಕೊಂಡು ಈ ಸಾಲದ ಸಮಸ್ಯೆಗೆ ಒಂದು ಪರಿಹಾರವನ್ನು ಕೊಡಿ. ಇದೋ ತಿಳಿಯದೆಯೋ ನಾನು ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ, ಇದರಿಂದ ಸಾಲದ ಸಮಸ್ಯೆ ಉಂಟಾಗಿದೆ ಬಾಬಾ, ಹಾಗಾಗಿ ನೀವು ನನ್ನ ಕೈಯನ್ನು ಹಿಡಿದು ದಾರಿಯನ್ನು ತೋರಿಸಿ ಮಾರ್ಗದರ್ಶನ ಮಾಡಿ ಆ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ನನಗೊಂದು ಸಹಾಯವನ್ನು ಮಾಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. 9 ದಿನಗಳ ಕಾಲ ಮಾಡ್ಕೊಳ್ಬೇಕು. ನಾಳೆ ಬೆಳಗ್ಗೆಯಿಂದ ಶುರು ಮಾಡ್ಕೊಳ್ಳಿ. ನಾಳೆ ಯಾರಿಗೆಲ್ಲ ಆಗೋದಿಲ್ವೋ ಮತ್ತೆ ಗುರುವಾರದಿಂದ ಶುರು ಮಾಡಬೇಕು. ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಈ ರೀತಿ ಒಂದು ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಳೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು ಪರಿಹಾರ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಉಪ್ಪು ಮತ್ತು ಲಿಂಬೆಹಣ್ಣು ಬಹಳ ಅಂದರೆ ಬಹಳ ಶಕ್ತಿಯುತವಾದ ಊರ್ಜೆಗಳನ್ನು ಹೊಂದಿದ್ದಾವೆ. ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಗುರುವಾರ ಈ ದಿನಗಳಲ್ಲಿ ಉಪ್ಪು ಮತ್ತು ಲಿಂಬೆಹಣ್ಣಿನ ಶಕ್ತಿ ಅಧಿಕವಾಗಿರುತ್ತೆ. ಹಾಗಾಗಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಹಾಗೆ ಈ ಉಪ್ಪು ಮತ್ತು ಲಿಂಬೆಹಣ್ಣನ್ನು ಬಳಸಿ ಕೂಡ ತಾಂತ್ರಿಕ ವಿದ್ಯೆಯನ್ನು ಬಳಸಿ ಕೂಡ ಕೆಲವರ ಮೇಲೆ ದುಷ್ಟ ಪ್ರಯೋಗ ಕೂಡ ಮಾಡ್ತಾರೆ. ಹಾಗಾಗಿ ಈ ಲಿಂಬೆಹಣ್ಣು ಮತ್ತು ಉಪ್ಪು ಒಳ್ಳೆಯದನ್ನು ಮಾಡುವ ಶಕ್ತಿಯನ್ನು ಹೊಂದಿದೆ, ಕೆಡುಕನ್ನು ಮಾಡುವ ಶಕ್ತಿಯನ್ನು ಹೊಂದಿದೆ. ಯಾರು ಯಾವ ರೀತಿ ಅದನ್ನು ಉಪಯೋಗಿಸ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರವಾಗಿರುತ್ತೆ. ಯಾರೋ ನಮ್ಮ ಮೇಲೆ ಕೆಟ್ಟದನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ನಾವು ಈ ರೀತಿ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಆ ಉಪ್ಪು ಯಾವುದೇ ರೀತಿ ನಕಾರಾತ್ಮಕ ಎನರ್ಜಿಯನ್ನು ನಮ್ಮ ಮೇಲೆ ಬೀರೋದಿಲ್ಲ ಸ್ನೇಹಿತರೆ. ಅಲ್ಲೇ ನಾವು ಆ ಉಪ್ಪಿನ ಮೂಲಕ ಈ ರೀತಿ ನಮಗೆ ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದೀವಲ್ವ, ಹಾಗಾಗಿ ಮತ್ತೆ ಯಾರೋ ನಮ್ಮ ಮೇಲೆ ಕೆಟ್ಟದಾಗಲಿ ಅಂತೇಳಿ ಪ್ರಯೋಗ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಬಾಬಾ ನಿಮ್ಮ ಕೈ ಬಿಡೋದಿಲ್ಲ, ಒಂದಲ್ಲ ಒಂದು ರೀತಿ ದಾರಿಯನ್ನು ತೋರಿಸ್ತಾರೆ, ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ತಾರೆ. ಈಗ ಸಮಸ್ಯೆಗಳಿದಾವೆ ಅಂದರೆ ಖಂಡಿತವಾಗಿ ಆ ಸಮಸ್ಯೆಗಳು ಇದೇ ರೀತಿ ಇರೋದಿಲ್ಲ.
ಒಂದಲ್ಲ ಒಂದು ರೀತಿ ದಾರಿಯನ್ನು ತೋರಿಸೇ ತೋರಿಸ್ತಾರೆ. ಮಾರ್ಗದರ್ಶನ ಮಾಡಿ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಹಾಗೆ ಬಾಬಾ ಖಂಡಿತ ಮಾಡ್ತಾರೆ. ಅದಕ್ಕೋಸ್ಕರನೇ ಅವರು ನಮ್ಮ ಜೀವನದಲ್ಲಿ ಬಂದಿರೋದು. ಭರವಸೆ ಇಟ್ಟು ಸಣ್ಣ ಪುಟ್ಟ ಪರಿಹಾರಗಳನ್ನಂತೂ ನಾವು ಮಾಡ್ಕೊಳ್ಳೇಬೇಕು. ನೈಸರ್ಗಿಕವಾಗಿ ಪ್ರಕೃತಿದತ್ತವಾಗಿ ಸಿಗುವ ಈ ವಸ್ತುಗಳಿಗೂ ಕೂಡ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ವಸ್ತುಗಳ ಮೂಲಕ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಹೋದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.